ನಮ್ಮ ಗ್ರಾಮಕ್ಕೆ ಬಾರ್ ಮತ್ತು ರೆಸ್ಟೋರೆಂಟ್ ಬೇಡವೇ ಬೇಡ ಎಂದ ಪಟ್ಟು ಹಿಡಿದ ಗ್ರಾಮಸ್ಥರು. ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಸುಮಾರು 2 ದಿನಗಳಿಂದ ಸ್ಥಳೀಯರು, ರೈತ ಸಂಘದ ಸದಸ್ಯರು, ಗ್ರಾಮದ ಮಹಿಳೆಯರು ಮತ್ತು ದಲಿತ ಸಂಘರ್ಷ ಸಮಿತಿ ಸದಸ್ಯರು ಗ್ರಾಮ ಪಂಚಾಯಿತಿ ಸಭಾಭವನ ಮುಂಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ BR Ambedkar ಭಾವಚಿತ್ರ ಇಟ್ಟುಕೊಂಡು ನಮ್ಮ ಗ್ರಾಮಕ್ಕೆ ಬಾರ್ ಮತ್ತು ರೆಸ್ಟೋರೆಂಟ್ ಬೇಡವೇ ಬೇಡ ಎಂದು ಧರಣಿ ಸತ್ಯಾಗ್ರಹ ಕುಳಿತಿರುವ ಜನರು. ಸುಮಾರು 15 ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಬಾರ್, ಸರಾಯಿ ಅಂಗಡಿ ಬೇಡ ಎಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ಈಗ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಕೆಲ ಕಾನದ ಕೈಗಳು ಸೇರಿಕೊಂಡು ದುಡ್ಡಿನ ಆಮಿಷಕ್ಕಾಗಿ ಈಗ ಪಾಲಬಾವಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸಾಯಿ ಬಾರ್ ಅಂಡ್ ರೆಸ್ಟೋರೆಂಟ್ ಎಂಬ ಸಾರಾಯಿ ಅಂಗಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಹೇಳದೆ ಕೇಳದೆ ಪಂಚಾಯಿತಿ ಸದಸ್ಯರುಗಳಷ್ಟೇ ಈ ಉದ್ಯೋಗಕ್ಕೆ ಠರಾವು ಪಾಸ್ ಮಾಡಿ ಅನುಮತಿ ನೀಡಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಗ್ರಾಮವು ಮೊದಲಿನಿಂದಲೂ ಧಾರ್ಮಿಕ ಆಚಾರ ವಿಚಾರಗಳಿಂದ ಹೆಸರಾದ ಗ್ರಾಮವಾಗಿದ್ದು ಇಲ್ಲಿ ಯಾವುದೇ ತರಹ ನಶೆಯಲ್ಲಿ ಮುಳುಗುವ ಅಂಗಡಿ ಇರಲಿಲ್ಲ. ಆದರೆ ಈಗ ಗ್ರಾಮ ಪಂಚಾಯಿತಿ ಮತ್ತು ಸದಸ್ಯರು ಬಾರ್ ಹಾಗೂ ರೆಸ್ಟೋರೆಂಟ್ ಉದ್ಯೋಗಕ್ಕೆ ಪರವಾನಗಿ ನೀಡಿದ್ದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆದಷ್ಟು ಬೇಗ ಗ್ರಾಮ ಪಂಚಾಯತ್ ಸದಸ್ಯರು ಈ ಉದ್ಯೋಗಕ್ಕೆ ಠರಾವ್ ಪಾಸ್ ಮಾಡಿ ಕೊಟ್ಟಿದ್ದನ್ನು ವಾಪಸ್ ಪಡೆದು ಅನುಮತಿ ರದ್ದು ಮಾಡಬೇಕು. ಇಲ್ಲದಿದ್ದರೆ ಧರಣಿ ಸತ್ಯಾಗ್ರಹ ಅಷ್ಟೇ ಅಲ್ಲದೆ ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುತ್ತೇವೆ ಎಂದು ಹೋರಾಟಗಾರರು ನಮ್ಮ 85 News Box kannada ವಾಹಿನಿಯ ಪ್ರತಿನಿಧಿ ಜೊತೆಗೆ ಮಾತನಾಡಿದರು.
ಒಂದು ಬಾರ್ ಅಂತೇಳಿ ಒಂದು ಇದನ್ನ ಠರಾವ್ ತೆಗ್ಯಾಕತ್ತಾರ. ಅದಕ್ಕಾಗಿ ನಾವು ಹೋರಾಟ ಮಾಡತ್ತಾ ಇದ್ವು. ಈಗ 2015ರಿಂದ ನಿರಂತರವಾಗಿ ನಮ್ಮಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಾವು ನಿರಂತರ ಹೋರಾಟ ಐತ್ರಿ ನಮ್ದು. 15ರಲ್ಲಿ ಆಗೈತಿ, 17ರಲ್ಲಿ ಆಗೈತಿ, ಈಗ 2024ರಲ್ಲಿ ಹೋರಾಟ ನಾವು ಮಾಡತ್ತಿದ್ವಿ. ನಿರಂತರವಾಗಿ ಹೋರಾಟ ಐತ್ರಿ. ನಮ್ಮಲ್ಲಿ ಯುವಕರಿಗೆ, ಮಹಿಳೆಯರಿಗೆ ಮತ್ತು ದುಡ್ದು ತಿಂದು ರೊಕ್ಕ ಅವ್ರ ಮನೆಗೆ ಕೊಡಂಗಿಲ್ಲ, ಸರಿಯಾಗಿ ಕೊಡೋದು ಅಳಗಾಲ ಮಾಡ್ತಾರೆ ಹೆಣ್ಮಕ್ಳು. ನಿನ್ನೆ ನಮ್ಮ ಸಂಘ ಇದಕ್ಕೆ ಬಂದು ನಿನ್ನೆ ಧರಣಿ ಬಂದು ಹೆಣ್ಮಕ್ಳು ಬಂದು ನೂರಾರು ಜನರು ಕೂತಿರಿಲ್ಲಿ. ಆದ ಕಾರಣ ಈ ನಮ್ಮ ಊರಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಮ್ಮದು ಒಂದು ಇದ್ರಲ್ಲಿ ಸತ್ಯಾಗ್ರಹ ಮಾಡತ್ತಾ ಇದ್ದೀವಿ ರೀ. ಅತ್ಯಂತ ಆದ ಕಾರಣ ಇವ್ರ ಏನು ಮಾಡ್ಯಾರ, ಪಂಚಾಯತಿ ಮೆಂಬರ್ಗಳ ಯಾರನ್ನೂ ಕೇಳಲ್ದ ಜನಪ್ರತಿನಿಧಿಯಾಗಿ ಒಟ್ಟು ನಮ್ದ ಸರ್ವಾಧಿಕಾರಿ ಅಂತೇಳಿ ಗ್ರಾಮ ಪಂಚಾಯತಿ ಒಳಗೆ ನಾವು ಏನು ಮಾಡಿದ್ದ ಸಕ್ಸಸ್ ಅಂತೇಳಿ ಇವ್ರು ಒಟ್ಟು ಇದು ಮಾಡತ್ತಾರು, ರೊಕ್ಕ ತೊಗೊಂಡು ಮಾಡ್ತಾರು. ಅವ್ರು ಯಾರು ಏನು ಹೇಳ್ರು ಕಿಮ್ಮತ್ತಿಲ್ಲ. ನೀವೇನು ಹೇಳ್ತೀರಿ ನಮಗೆ, ನಾವು ಸಾಮಾನ್ಯ ಸಭೆದಾಗ ಪಾಸ್ ಮಾಡಿದೀವಿ, ನಾವು ಗ್ರಾಮ ಸಭಾದಾಗ ಕೇಳಂಗಿಲ್ಲ, ಜನರದೇ ನಮಗೆ ಅಭಿಪ್ರಾಯ ಇಲ್ಲ, ನಾವು ಏನು ನಡೆಸ್ತೀವಿ, ನಮ್ಮ ಅಧಿಕಾರ ಐತಿ, ನಮ್ಮ ಅಧಿಕಾರ ಚಲಾಸಾವ್ರ ಅಂತೇಳಿ ನಡ್ಸಾತ್ತಾರ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ.
ಈಗ ಏನಾಗಬೇಕಾಗಿತ್ತು ನಿಮ್ಗೆ?
ಈಗ ನಮ್ಮ ಗ್ರಾಮ ಪಂಚಾಯತಿ ಅವರ ಬಾರ್ ರಿಸಾರ್ಟ್ ಅಂತೇಳಿ ಏನು ಕೊಟ್ಟಾರು, ರದ್ದು ಆಗುವವರೆಗೆ ನಾವು ಹೋರಾಟ.
ಏನ್ರಿ?
ನಮ್ಮ ಹೆಸರು ಭರಮಪ್ಪ ಬಸವಣ್ಣಪ್ಪ ನಿಂಗನೂರು.
ಗ್ರಾಮದಲ್ಲಿ
Raibaga ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಸಾಯಿ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಏನು ಪರವಾನಗಿ ಕೊಟ್ಟಿದ್ದಾರಲ್ಲ, ಅದನ್ನು ರದ್ದು ಮಾಡೋಕೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಸತ್ಯಾಗ್ರಹ ಹಮ್ಮಿಕೊಂಡಾರ. ಆ ಸತ್ಯಾಗ್ರಹಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ಸಂಪೂರ್ಣ ಬೆಂಬಲ ಐತಿ. ಇದು ನಾಳೆ 12 ತಾರೀಕು ತನಕ ಅವರು ನಮ್ಗೆ ಡೇಟ್ ಕೊಟ್ಟಾರ. ಅಷ್ಟರೊಳಗೆ ನಾವೆಲ್ಲರೂ ಮೀಟಿಂಗ್, ಬಾಡಿ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಮತ್ತೊಂದು ಸಲ ठರಾವ್ ಪಾಸ್ ಮಾಡಕ್ಕೆ, ನಮ್ಮದು ರದ್ದು ಮಾಡೋಕ್ಕೂ ಅನುಮತಿ ಐತಿ, ಆ ಕಾಯ್ದೆ ಐತಿ, ನಾವು ಮಾಡ್ತೀವಿ ಅಂತೇಳಿ ಅಂದಾರ. 12 ತಾರೀಕು ಮಾಡ್ರೆ ಮಾಡ್ತಾರೋ, ಮಾಡ್ಲಿಂದ್ರೆ 12 ತಾರೀಕಿನಿಂದ ಗ್ರಾಮಸ್ಥರ ಜೊತೆ ಸೇರಿ ನಾವು ಕೈ ಜೋಡಿಸಿ ನಾವು ಕೂಡ ಉಪವಾಸ ಸತ್ಯಾಗ್ರಹ ಮಾಡೋಕೆ ನಮ್ಮದು ಬೆಂಬಲ ಐತಿ. ಅಷ್ಟು ಮೀರಿ ಮಾಡಲಿಲ್ಲ, ಉಪವಾಸ ಸತ್ಯಾಗ್ರಹದಾಗೂ ಮಾಡಲಿಲ್ಲ ಅಂದ್ರೆ ಸಂಪೂರ್ಣವಾದ ಉಗ್ರವಾದ ಹೋರಾಟ ಎಲ್ಲ ಕಡೆ ನಾವು ಮಾಡ್ತೇವೆ ಅಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ. ಪಂಚಾಯತ್ ಯಾರಿಗೆ ರೀ?
ಈಗ ಅವರು
ಲೈಸೆನ್ಸ್ ಮಾಡಕ್ಕೆ ಪರವಾನಗಿ ಕೊಟ್ಟಾರ ಅವ್ರು, ಉದ್ಯೋಗ ಲೈಸೆನ್ಸ್ ಮಾಡಕ್ಕೆ. ಅದ್ರಾಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತೇಳಿ ಉಲ್ಲೇಖ ಮಾಡ್ಯಾರ. ಆದ್ರೆ ಯಾವುದು ನಮ್ಮ ಕಡೆಯವ್ರ ಬಂದಿಲ್ಲ ಅಂತ ಹೇಳ್ತಾರೆ. ಅದ ಯಾಕೆ ಮಾಡ್ರು, ಹೆಂಗೆ ಮಾಡ್ರು ಅಂತೇಳಿ ನಮ್ಮದು ಕ್ವಶನ್ ಐತಿ ಅದಕ್ಕೆ. ಆದ್ರೆ ಇದಕ್ಕೆ ಮೇಲಾಧಿಕಾರಿಗಳ ಶಾಮಿಲ್ ಅದಾರು, ದುಡ್ಡು ತಗೊಂಡ ಇದನ್ನು ಆದೇಶ ಮಾಡ್ಯಾರು. ಇದಕ್ಕೆ ಸಂಪೂರ್ಣ ನಮ್ಮದ ಇದ್ರ ಬದಲು ನಾವು ಹೋರಾಟ ಮಾಡ್ತೀವಿ. ಏನ ಬಂದ್ರು ನಾವು ಸ್ಟ್ರೈಕ್ ಏನು ತೆಗಿಯಂಗಿಲ್ಲ, ಕರಿತೀವಿ ಅಂತ ಹೇಳಿ.
ತಮ್ಮ ಹೆಸರು?
ರಾಘವೇಂದ್ರ ಸಿಂಪಿ, DSS ರಾಜ್ಯ ಸಮಿತಿ ಸದಸ್ಯರು, ಬೆಂಗಳೂರು.
ಇವತ್ತು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ ಭೇಟಿ ನೀಡಿ ವಿಷಯದ ಬಗ್ಗೆ ಚರ್ಚಿಸಿ ಹೋರಾಟಗಾರರ ಮನವಿ ಸ್ವೀಕರಿಸಿ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ತಿಳಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಸ್ಥಳೀಯರು, ಮುಖಂಡರು, ಕೆಲ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, ರಾಯಬಾಗ.